ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಸರ್ವಶ್ರೇಷ್ಠರಿಗೆ ಮಾತ್ರ ಈ ಒಂಬತ್ತು ಗುಣಗಳು ಇರುತ್ತವೆ ಎಂದು ಶ್ರೀಕೃಷ್ಣ ಹೇಳಿದ್ದಾರೆ. ಪ್ರಪಂಚದಲ್ಲಿ ಕೋಟಿ ಕೋಟಿ ಜನರಿರಬಹುದು, ಆದರೆ ಎಲ್ಲರೂ ಕೂಡ ದೇವರಿಗೆ ಪ್ರಿಯರಾಗಲು ಸರ್ವಶ್ರೇಷ್ಠರೆನಿಸಿಕೊಳ್ಳಲು ಸಾಧ್ಯವಿಲ್ಲ. ಕೆಲವೊಂದು ವ್ಯಕ್ತಿಗಳಲ್ಲಿ ಮಾತ್ರ ಸರ್ವಶ್ರೇಷ್ಠ ಗುಣವಿರುತ್ತದೆ ಎಂದು ಶ್ರೀಕೃಷ್ಣನು ಮಹಾಭಾರತದಲ್ಲಿ ಇಂತಹ ಗುಣಗಳ ಕುರಿತು ಉಲ್ಲೇಖ ಮಾಡಿದ್ದಾರೆ. ಯಾವ ವ್ಯಕ್ತಿಯಲ್ಲಿ ಈ ಒಂಬತ್ತು ಗುಣಗಳಿರುತ್ತವೆಯೋ ಅವರು ಸರ್ವಶ್ರೇಷ್ಠರಾಗುತ್ತಾರೆ. ಶ್ರೀಕೃಷ್ಣನು ಹೇಳಿದ ಈ ಸರ್ವಶ್ರೇಷ್ಠ ಗುಣಗಳು ಯಾವುವು ಎನ್ನುವುದನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ವ್ಯಕ್ತಿಗಳನ್ನ ನೋಡುತ್ತೇವೆ. ಅವರನ್ನ ನೋಡಿದ ಕ್ಷಣ ನಮಗೆ ಅವರು ಸರ್ವಶ್ರೇಷ್ಠರು ಅಥವಾ ಅವರಲ್ಲಿ ಏನು ಒಂದು ವೈವಿಧ್ಯತೆ ಕಲೆ ಇದೆ ಎನ್ನುವುದು ಅನುಭವವಾಗುತ್ತದೆ. ಶ್ರೀಕೃಷ್ಣನು ಮಹಾಭಾರತದಲ್ಲಿ ಇಂತಹ ಸರ್ವಶ್ರೇಷ್ಠರು ಹೇಗೆ ಜನಿಸುತ್ತಾರೆ, ಅವರಲ್ಲಿ ಯಾವೆಲ್ಲ ಗುಣಗಳು ಇರುತ್ತವೆ ಎಂಬುದನ್ನು ಹೇಳಿದ್ದಾರೆ. ಸರ್ವಶ್ರೇಷ್ಠನಾದ ವ್ಯಕ್ತಿ ಬೆಳೆಯುತ್ತಾ ಬೆಳೆಯುತ್ತಾ ಆತ ಸರ್ವಶ್ರೇಷ್ಠನಾಗುವುದಿಲ್ಲ. ಬದಲಾಗಿ ಆ ವ್ಯಕ್ತಿ ತನ್ನ ಜನ್ಮದಿಂದಲೇ ಈ ಗುಣಗಳನ್ನು ಹೊಂದಿರುತ್ತಾನೆ. ಜನ್ಮ ನಕ್ಷತ್ರ ರಾಶಿಗಳ ಆಧಾರದ ಮೇಲೆ ಆತನ ಜೀವನ ಶೈಲಿ ಅವಲಂಬಿತವಾಗಿರುತ್ತದೆ ಎಂದು ಶ್ರೀಕೃಷ್ಣ ಹೇಳಿದ್ದಾರೆ. ಸರ್ವಶ್ರೇಷ್ಠ ಎನಿಸಿಕೊಂಡ ವ್ಯಕ್ತಿಗಳಲ್ಲಿ ಈ ಎಲ್ಲಾ ಗುಣಗಳು ಇರುತ್ತವೆ. ಮೊದಲನೆಯದಾಗಿ ಅಂದುಕೊಂಡ ಕೆಲಸವನ್ನ ಪೂರ್ಣಗೊಳಿಸುವ ಗುಣ. ಅಂದುಕೊಂಡ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಪೂರ್ತಿ ಮಾಡುವ ವ್ಯಕ್ತಿ ಸರ್ವಶ್ರೇಷ್ಠನಾಗಿರುತ್ತಾನೆ. ನಾವು ಒಮ್ಮೆ ಹಿಡಿದ ಕೆಲಸವನ್ನ ಪೂರ್ಣ ಮಾಡದೆ ಅದನ್ನು ಅರ್ಧಕ್ಕೆ ಬಿಡುವಂತಹ ಲಕ್ಷಣವನ್ನು ಯಾವ ವ್ಯಕ್ತಿಯು ಹೊಂದಿರುವುದಿಲ್ಲವೋ ಅಂತವರು ಜೀವನದಲ್ಲಿ ಏನನ್ನಾದರೂ ಸಾಧಿಸುತ್ತಾರೆ ಎಂದರ್ಥ. ಅವರು ಸಮಾಜದಲ್ಲಿ ಮುಂದೊಂದು ದಿನ ಗೌರವಯುತವಾದ ಜೀವನವನ್ನ ನಡೆಸುತ್ತಾರೆ. ಯಾರೇ ಆತನ ಕೆಲಸಗಳನ್ನ ಹಾಳು ಮಾಡುವುದಕ್ಕೆ ಪ್ರಯತ್ನಿಸಿದರು, ಆತನಿಗೆ ತೊಂದರೆಗಳನ್ನ ಸೃಷ್ಟಿಸಿದರು, ಅವನು ತನ್ನ ಕೆಲಸ ಮಾಡುವ ನಿರ್ಧಾರದಿಂದ ಹಿಂದೆ ಸರಿಯದೆ ಮುಂದಕ್ಕೆ ಹೋಗುವ ವ್ಯಕ್ತಿ ಸರ್ವಶ್ರೇಷ್ಠನಾಗಿರುತ್ತಾನೆ. ಎರಡನೆಯದಾಗಿ ಇತರರನ್ನು ನಿಂದಿಸದ ಗುಣ. ಯಾವ ವ್ಯಕ್ತಿ ಇತರರನ್ನ ನಿಂದಿಸುವುದಿಲ್ಲವೋ ಅಥವಾ ಇತರರ ಮನಸ್ಸಿಗೆ ನೋವು ಉಂಟಾಗುವಂತಹ ಕೆಲಸಗಳನ್ನ ಮಾಡುವುದಿಲ್ಲವೋ ಅಂತವರು ಮುಂದೊಂದು ದಿನ ಸರ್ವಶ್ರೇಷ್ಠ ವ್ಯಕ್ತಿಗಳಾಗುತ್ತಾರೆ ಎಂದು ಶ್ರೀಕೃಷ್ಣ ಹೇಳಿದ್ದಾರೆ. ಶ್ರೀಕೃಷ್ಣನ ಪ್ರಕಾರ ಯಾವ ವ್ಯಕ್ತಿ ತನ್ನ ತಪ್ಪಿಗೆ ಇತರರನ್ನ ನಿಂದಿಸುವುದಿಲ್ಲವೋ ಅವನು ಉತ್ತಮನಾಗುತ್ತಾನೆ. ಒಬ್ಬ ವ್ಯಕ್ತಿಯಲ್ಲಿ ಕೆಟ್ಟ ಗುಣ ಹಾಗೂ ಒಳ್ಳೆಯ ಗುಣ ಎರಡೂ ಕೂಡ ಇರುತ್ತದೆ. ಸರ್ವಶ್ರೇಷ್ಠನಾದವರು ಅಂತಹ ವ್ಯಕ್ತಿಗಳಲ್ಲಿ ಕೇವಲ ಒಳ್ಳೆಯ ಗುಣಗಳನ್ನು ಮಾತ್ರ ಗುರುತಿಸುತ್ತಾನೆ ಹಾಗೂ ಅಂತವರನ್ನ ಪ್ರಶಂಸಿಸುತ್ತಾನೆ ಎಂದು ಕೃಷ್ಣ ಹೇಳಿದ್ದಾನೆ. ಮೂರನೆಯದಾಗಿ ಸುಖ ದುಃಖದಲ್ಲಿ ಭಗವಂತನನ್ನ ನೋಡುವ ಗುಣ. ಶ್ರೀಕೃಷ್ಣನು ಹೇಳಿರುವ ಪ್ರಕಾರ ಯಾವ ವ್ಯಕ್ತಿ ತನ್ನ ಕೆಲಸದ ನಂತರ ಧ್ಯಾನದಲ್ಲಿ ಒಂದಿಷ್ಟು ಸಮಯವನ್ನು ಕಳೆಯುತ್ತಾನೋ ಅವನು ಈಶ್ವರನಿಗೆ ತುಂಬಾ ಪ್ರಿಯನಾಗುತ್ತಾನೆ. ಈಶ್ವರನು ಅಂತಹ ವ್ಯಕ್ತಿಯ ಸುತ್ತಲೂ ಕೆಲವೊಂದು ದೈವಿಕ ಶಕ್ತಿಗಳನ್ನ ಕರುಣಿಸುತ್ತಾನೆ. ಜ್ಞಾನದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸರ್ವಶ್ರೇಷ್ಠತೆಯ ಗುಣವನ್ನು ಹೊಂದಿರುವ ವ್ಯಕ್ತಿಯು ಎಲ್ಲಾ ಕೆಲಸದಲ್ಲೂ ದೇವರನ್ನ ಕಾಣುತ್ತಾನೆ. ಕೆಲಸವನ್ನು ಪ್ರಾರಂಭಿಸುವ ಮುನ್ನ ದೇವರನ್ನು ಸ್ಮರಿಸುತ್ತಾನೆ. ಸುಖ ದುಃಖ ಕಷ್ಟ ನಷ್ಟಗಳೆಲ್ಲವೂ ದೇವರ ಕೃಪೆಯಿಂದ ಎಂದು ನಂಬುತ್ತಾನೆ. ಸುಖವಾಗಲಿ ದುಃಖವಾಗಲಿ ಎಲ್ಲವೂ ದೇವರೇ ನೋಡಿಕೊಳ್ಳುತ್ತಾನೆ ಎಂಬುದು ಆತನ ಗುಣವಾಗಿರುತ್ತದೆ. ನಾಲ್ಕನೆಯದಾಗಿ ಪುಣ್ಯ ಕಾರ್ಯ ಮಾಡುವ ಗುಣ. ಯಾವ ವ್ಯಕ್ತಿ ದಾನ ಧರ್ಮದಂತಹ ಪುಣ್ಯ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುತ್ತಾನೋ ಅವನು ಶ್ರೇಷ್ಠವಾದ ಗುಣವನ್ನು ಹೊಂದಿರುತ್ತಾನೆ. ಬಡವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡುವುದು, ನಿರ್ಗತಿಕರ ಜೀವನವನ್ನ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗುವುದು, ಕೈಲಾದವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡುವುದು ಪುಣ್ಯ ಕಾರ್ಯಗಳಾಗಿವೆ. ಇಂತಹ ಪುಣ್ಯ ಕಾರ್ಯ ಮಾಡುವವರು ತಾನು ಬಲಗೈಯಲ್ಲಿ ಮಾಡಿದ್ದು ಎಡಗೈಗೂ ಗೊತ್ತಾಗಬಾರದು ಎಂಬಂತೆ ಮಾಡುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾಡುವ ಪುಣ್ಯ ಕಾರ್ಯಗಳು ಕೇವಲ ತಮ್ಮ ಆಡಂಬರಕ್ಕಾಗಿ ಮಾಡಿಕೊಳ್ಳುತ್ತಾರೆ. ಆಡಂಬರಕ್ಕಾಗಿ ನೀವು ಎಷ್ಟೇ ಪುಣ್ಯ ಕಾರ್ಯಗಳನ್ನು ಮಾಡಿದರೂ ಅದು ನಿಮಗೆ ಯಾವುದೇ ಫಲವನ್ನ ನೀಡುವುದಿಲ್ಲ. ಐದನೆಯದಾಗಿ ಇತರರಿಂದ ಏನನ್ನೂ ಸಹ ಬಯಸದೇ ಇರುವ ಗುಣ. ಶ್ರೀಕೃಷ್ಣನ ಪ್ರಕಾರ ಸರ್ವಶ್ರೇಷ್ಠರಾದವರು ಇತರರಿಂದ ಏನನ್ನೂ ಸಹ ಬಯಸುವುದಿಲ್ಲ, ಇತರರ ಹಣಕ್ಕೆ ಆಸೆ ಪಡುವುದಿಲ್ಲ. ಯಾವುದೇ ಒಂದು ಉಪಯೋಗಕ್ಕಾಗಿ ಇತರರ ಸ್ನೇಹವನ್ನ ಮಾಡುವುದಾಗಲಿ ಅಥವಾ ಸಹವಾಸವನ್ನ ಮಾಡುವುದಾಗಲಿ ಇವರಿಗೆ ತಿಳಿದಿರುವುದಿಲ್ಲ. ಇಂಥವರು ಕೇವಲ ಯಾವುದೇ ಪ್ರತಿಫಲವನ್ನು ಬಯಸದೆ ಇನ್ನೊಬ್ಬರೊಂದಿಗೆ ತಮ್ಮ ದಿನವನ್ನು ಕಳೆಯುತ್ತಾರೆ. ಆರನೆಯದಾಗಿ ಭವಿಷ್ಯವನ್ನ ತಿಳಿಯುವ ಗುಣ. ಭವಿಷ್ಯವನ್ನ ತಿಳಿದು ನಡೆಯುವುದೆಂದರೆ ಅದು ಸುಲಭದ ಕೆಲಸವಲ್ಲ. ಇಂತಹ ಗುಣ ಎಲ್ಲರಲ್ಲಿಯೂ ಇರುವುದಿಲ್ಲ. ಯಾವ ವ್ಯಕ್ತಿಯ ಮೇಲೆ ದೇವರ ಅನುಗ್ರಹವಿರುತ್ತದೆಯೋ, ಯಾವ ವ್ಯಕ್ತಿಯಲ್ಲಿ ದೈವಿಕ ಶಕ್ತಿಯ ಗುಣವಿರುತ್ತದೆಯೋ ಅಂತಹ ವ್ಯಕ್ತಿ ಮಾತ್ರ ಇವುಗಳನ್ನ ಅರಿತುಕೊಂಡಿರುತ್ತಾರೆ. ಆತನಿಗೆ ಭವಿಷ್ಯದಲ್ಲಿನ ಆಗು ಹೋಗುಗಳ ಕುರಿತು ಸುಲಭವಾಗಿ ತಿಳಿದಿರುತ್ತದೆ. ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನ ತಡೆಯುವುದಕ್ಕಾಗಿ ಅವನು ಪ್ರಯತ್ನವನ್ನು ಮಾಡುತ್ತಾನೆ. ದೇವರು ಇಂತಹ ಗುಣಗಳನ್ನು ಎಲ್ಲ ವ್ಯಕ್ತಿಗಳಿಗೂ ಸಹ ಕೊಡುವುದಿಲ್ಲ. ಕೆಲವೊಂದು ಸರ್ವಶ್ರೇಷ್ಠ ವ್ಯಕ್ತಿಗಳಲ್ಲಿ ಮಾತ್ರ ಇಂತಹ ಗುಣಗಳು ದೇವರು ಇಟ್ಟಿರುತ್ತಾನೆ. ಆರನೆಯದಾಗಿ ಯಾವ ವ್ಯಕ್ತಿ ಸರ್ವಶ್ರೇಷ್ಠನಾಗಿರುತ್ತಾನೋ ಅವನ ಸುತ್ತ ಸುಮಧುರವಾದ ಪರಿಮಳ ಬೀರುತ್ತಿರುತ್ತದೆ. ಅವರ ಸುತ್ತಲೂ ಹೋದಾಗ ನಮಗೆ ಕರ್ಪೂರ, ಅಗರಬತ್ತಿ, ಧೂಪ ದೀಪಗಳನ್ನು ಸುಟ್ಟಾಗ ಯಾವ ಪರಿಮಳ ಬೀರುತ್ತದೆಯೋ ಅದೇ ಪರಿಮಳದ ಅನುಭವವಾಗುತ್ತದೆ. ಇಂಥವರ ಬಳಿ ನಮಗೆ ಸುಮಧುರ ಹಾಗೂ ಸುವಾಸನೆಯುಳ್ಳ ಹೂವಿನ ಪರಿಮಳ ಕೂಡ ಸಿಗುತ್ತದೆ. ಇಂತಹ ಪರಿಮಳ ಯಾವ ವ್ಯಕ್ತಿಯ ಬಳಿ ಬರುತ್ತದೆಯೋ ಅಂತಹ ವ್ಯಕ್ತಿ ಸರ್ವಶ್ರೇಷ್ಠನಾಗಿರುತ್ತಾನೆ. ಇಂತಹ ಪರಿಮಳಗಳು ದೇವರುಗಳಿಗೆ ತುಂಬಾನೇ ಪ್ರಿಯವಾಗಿರುತ್ತದೆ. ಏಳನೆಯದಾಗಿ ಬ್ರಹ್ಮ ಮುಹೂರ್ತದಲ್ಲಿ ಏಳುವ ಗುಣ. ಏಳನೆಯದಾಗಿ, ನಮ್ಮ ಶಾಸ್ತ್ರದಲ್ಲಿ ಬ್ರಹ್ಮ ಮುಹೂರ್ತಕ್ಕೆ ಶ್ರೇಷ್ಠವಾದ ಸ್ಥಾನವಿದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ದೇವಾನು ದೇವತೆಗಳು ಸಂಚಾರವನ್ನ ಪ್ರಾರಂಭ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಇಂತಹ ಸಮಯದಲ್ಲಿ ಏಳುವ ವ್ಯಕ್ತಿ ದೈವಿಕ ಶಕ್ತಿಯನ್ನು ಹೊಂದಿರುತ್ತಾನೆ. ಯಾವ ವ್ಯಕ್ತಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತನ್ನ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾನೋ ಅಂತಹ ವ್ಯಕ್ತಿ ಶಾಂತವಾದ ಮನಸ್ಸನ್ನ ಹೊಂದಿರುತ್ತಾನೆ. ಎಲ್ಲವನ್ನೂ ಸಕಾರಾತ್ಮಕವಾಗಿ ತೆಗೆದುಕೊಳ್ಳುವ ಭಾವನೆಗಳಲ್ಲಿ ಬೆಳೆಯುತ್ತಾನೆ. ಎಲ್ಲರಿಗೂ ಸಹ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಲು ಸಾಧ್ಯವಿಲ್ಲ. ಇದು ಕೇವಲ ಇದು ಕೆಲವು ಸರ್ವಶ್ರೇಷ್ಠ ಗುಣಗಳನ್ನು ಹೊಂದಿರುವ ವ್ಯಕ್ತಿಗಳಲ್ಲಿ ಮಾತ್ರ ಸಾಧ್ಯವಾಗುತ್ತದೆ. ಎಂಟನೆಯದಾಗಿ, ಭಜನೆ ಕೀರ್ತನೆಗಳಲ್ಲಿ ಆಸಕ್ತಿ ಇರುವ ಗುಣ. ಸಾಮಾನ್ಯವಾಗಿ ನಾವು ಕೆಲವೊಂದು ದೇವಾಲಯಗಳಿಗೆ ಭೇಟಿ ನೀಡಿದಾಗ, ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ದೇವರ ನಾಮಸ್ಮರಣೆ, ಭಜನೆ ಹಾಗೂ ಕೀರ್ತನೆಗಳ ಧ್ವನಿ ಕೇಳಿಸಿಕೊಳ್ಳುತ್ತದೆ. ಅಂತಹ ಸ್ಥಳಗಳಿಗೆ ಹೋದಾಗ ನಾವು ಅವುಗಳ ಬಗ್ಗೆ ಆಸಕ್ತಿಯಿಂದ ಕುಳಿತುಕೊಂಡು ಕೇಳುವುದು ತುಂಬಾನೇ ಕಡಿಮೆ. ಸ್ವಲ್ಪ ಸಮಯ ಕುಳಿತು ಅಲ್ಲಿಂದ ಎದ್ದು ಹೋಗುತ್ತೇವೆ ಅಥವಾ ಅದರ ಮೇಲೆ ಆಸಕ್ತಿಯನ್ನೇ ತೋರುವುದಿಲ್ಲ. ಆದರೆ ಯಾವ ವ್ಯಕ್ತಿಯ ಮೇಲೆ ದೇವರ ಆಶೀರ್ವಾದ ಇರುತ್ತದೆಯೋ, ಯಾವ ವ್ಯಕ್ತಿ ಸರ್ವಶ್ರೇಷ್ಠತೆಯ ಗುಣಗಳನ್ನು ಹೊಂದಿರುತ್ತಾನೋ ಅವನಿಗೆ ಅಂತಹ ಭಜನೆ ಕೀರ್ತನೆಗಳನ್ನು ಕೇಳುವ ಆಸಕ್ತಿ ತುಂಬಾನೇ ಇರುತ್ತದೆ. ಎಲ್ಲಿ ಭಜನೆ ಕೀರ್ತನೆ ಹಾಗೂ ದೇವರ ನಾಮ ನಡೆಯುತ್ತಿರುತ್ತದೆಯೋ ಅಲ್ಲಿ ಅವನು ಕುಳಿತುಕೊಳ್ಳಲು ಬಯಸುತ್ತಾನೆ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ.